ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಸೊ ಅಧ್ಯಾಯ ಸಂಖ್ಯೆ ಎರಡು, ದ್ವಿತೀಯ ವರ್ಷದ ಪಿ ಯು ಸಿ ವಿದ್ಯಾರ್ಥಿಗಳಿಗಾಗಿರುವಂತಹ ಒಂದು ಕಂಟೆಂಟನ್ನು ನಿಮ್ಮ ಜೊತೆಗೆ ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನೀವು ಪ್ರಶ್ನೆಗಳನ್ನು ಸುಮಾರು ಕಾನ್ಸೆಪ್ಟ್ ಮೇಲೆಲ್ಲ ಕೇಳ್ತಾ ಇದ್ದೀರಿ. ಸೊ ಹಾಗೆ ನಿಮ್ಗೆ ಕಂಟಿನ್ಯೂ ಆಗಿ ಕೊಡ್ತಾ ಇದ್ದೀನಿ. ಸೊ ನಿಮಗೂ ಗೊತ್ತಿದೆ. ಸೊ ಸುಮಾರು ಈ Revised question bank ಮೇಲೆ ಸುಮಾರು ಒಂದು ಏನಿಲ್ಲ ಅಂತಂದ್ರೆ ಹತ್ತರಿಂದ ಹನ್ನೆರಡು ಸೊ ಒಂದು ವಿಡಿಯೋಸ್ಗಳಾಗಿದ್ದಾವ. ಸೊ ಯಾರೆಲ್ಲ ಪ್ರಥಮ ಬಾರಿ ನೋಡ್ತಾ ಇದ್ರಿ, ದಯವಿಟ್ಟು ಅದನ್ನ SUBSCRIBE ಮಾಡ್ಕೊಳ್ಳಿ ನನ್ನ ಚಾನಲ್ಸು. ಮತ್ತೆ ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ಸು ಸೊ ಮೆಂಬರ್ಶಿಪ್ ತಗೊಳ್ಳಿ ಸ್ನೇಹಿತರೆ. ಸೊ ನೀವು ನಾ ಮಾಡ್ತಾ ಇರುವಂಥ ವರ್ಕನ್ನು ನಿಮ್ಗೆ ಇಷ್ಟ ಆದರೆ ಸೊ ದಯವಿಟ್ಟು ಎಲ್ಲರೂ ಮೆಂಬರ್ಶಿಪ್ಪನ್ನು ತಗೊಳ್ಳಿ. ಆ ಮೆಂಬರ್ಶಿಪ್ ಇರುವಂಥದ್ದು ಎಷ್ಟು ಅಂದರೆ ಒಂದು ಟ್ವೆಂಟಿ ನೈನ್ ರುಪೀಸ್ ಇದೆ ಸ್ನೇಹಿತರೆ. ಸೊ ಆ ಟ್ವೆಂಟಿ ನೈನ್ ರುಪೀಸು ಸೊ ನೀವು ಕೊಟ್ಟು ಅದನ್ನು ಮೆಂಬರ್ ತಗೋಬೇಕಾಗತ್ತೆ. ಆ ಮೆಂಬರನ್ನು ತಗೋಬೇಕು ಅಂತಂದ್ರೆ ಸ್ನೇಹಿತರೆ, ಬಹಳಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ರಿ. ತುಂಬಾ ಜನ ಏನ್ ಮಾಡ್ತಾ ಇದ್ರಿ ಅಂತಂದ್ರೆ ಅದ್ರೊಳಗ ಸೊ ಡೈರೆಕ್ಟ್ ನೀವು ಏನ್ ಮಾಡಿರಿ, ಫೋನ್ ಪೇ ಮತ್ತು ಗೂಗಲ್ ಪೇ ಎಲ್ಲ ಮಾಡ್ತಾ ಇದ್ರಿ. ಸೊ ದಯವಿಟ್ಟು ಹಾಗೆ ಮಾಡಬೇಡಿ. ಸೊ ನಾನು ಕೇಳ್ತಾ ಇರೋದು ಏನಂತಂದ್ರೆ, ಸೊ ಮೆಂಬರ್ಶಿಪ್ ಅನ್ನ ತಗೋಬೇಕು ಅಂತಂದ್ರೆ ಮೊದಲು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಏನಾಗ್ಬೇಕಾಗತ್ತೆ, ಜಾಯಿನ್ ಆಗ್ಬೇಕಾಗತ್ತೆ. ಆ ಜಾಯಿನ್ ಆಗದ ಸೊ ಇವಾಗ ಒಂದು ನಾ ಸ್ಯಾಂಪಲ್ ಆಗಿ ನಿಮ್ಗೆ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಒಂದು ಸೊ ಮೊಬೈಲ್ ಇದೆ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಈಗ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಸರಿನಾ? Economics Ravi seventeen seventy six ಅಂತ ಬರುತ್ತೆ, ಸರಿನಾ? ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಇಲ್ಲಿ ಜಾಯಿನ್ ಬಟನ್ ಅಂತಿದೆ, ಜಾಯಿನ್ ಬಟನ್. ಸೊ ಈ ಜಾಯಿನ್ ಬಟನ್ ನೋಡಿದ ತಕ್ಷಣ, ಹೊಡೆದ ತಕ್ಷಣ ಏನ್ ಬರುತ್ತೆ ಸ್ನೇಹಿತರೆ, ಇಲ್ಲಿ ರವಿ ಆರ್ಮಿ ಅಂತ ಒಂದು ಹೆಸರು ಕೊಟ್ಟಿದ್ದೀನಿ ಸುಮ್ಮನೆ, ಇಲ್ಲಿ ಕಾಣಿಸ್ತಾ ಇದೆ ಅಂತ ನೋಡ್ರಿ, ಹೌದಾ? ಕಾಣಿಸ್ತಾ ಇದೆನಾ ನೋಡಿ ಸ್ನೇಹಿತರೆ. ಸೊ ಇವಾಗ ಇಲ್ಲಿ ಏನ್ ಮಾಡ್ತೀರಿ, ಕ್ಲಿಕ್ ಮಾಡೋದು ಸ್ನೇಹಿತರೆ, ಸರಿನಾ? ಈ ತರ. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಕ್ಲಿಕ್ ಮಾಡೋದು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಏನಾಗ್ತಾ ಇದೆ, ಕಂಟಿನ್ಯೂ ಅಂತ ಹೊಡೆಯೋದು ಸ್ನೇಹಿತರೆ, ಸರಿನಾ? ಈ ಕಂಟಿನ್ಯೂ ಅಂತ ಕಂಟಿನ್ಯೂ ಅಂತ ಹೊಡೆದ ತಕ್ಷಣ ಅವಾಗ ನಿಮ್ಗೆ ಆಪ್ಷನ್ ಸಿಗುತ್ತೆ, ಹಾ ಗೂಗಲ್ ಪ್ಲೇ ಬ್ಯಾಲೆನ್ಸ್ ಅಂತ ಇದೆಯಲ್ಲ, ಸೊ ಅದನ್ನ ನೀವು ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವಾಗ ಏನಾಗುತ್ತೆ, ಡೈರೆಕ್ಟ್ ಆಗಿ ಅಲ್ಲಿ ಹೋಗುತ್ತೆ ಸ್ನೇಹಿತರೆ, ಸರಿನಾ? ಹೋದ ತಕ್ಷಣ ಅವಾಗ ಏನಾಗುತ್ತೆ, ಅಲ್ಲಿ ಎಲ್ಲನೂ ಕೂಡ ನೀವೇನ್ ಮಾಡ್ಬೋದು, ಸೊ ಡೈರೆಕ್ಟ್ ನನ್ನ ಅಕೌಂಟಿಗೆ ಬಂದು ಜಮಾ ಆಗುತ್ತೆ. ಅಂದ್ರೆ ಅಕೌಂಟ್ ಅಂದ್ರೆ ನನ್ನ ಪರ್ಸನಲ್ ಅಕೌಂಟ್ ಅಲ್ಲ, ಯೂಟ್ಯೂಬ್ ಅಕೌಂಟ್, ಸರಿನಾ? ಈ ಯೂಟ್ಯೂಬ್ ಅಕೌಂಟಿಗೆ ಜಾಯಿನ್ ಆಗೋದ್ರಿಂದ ಇಲ್ಲಿ ಇದೆ ನೋಡಿ ಸ್ನೇಹಿತರೆ, ಸರಿನಾ? ಮೆಂಬರ್ಶಿಪ್ ಅಂತಿದೆ, ಸರಿನಾ? ಈ ತರ ಹೊಡೆದ ತಕ್ಷಣ ಅಲ್ಲೆಲ್ಲಾನು ಕೂಡ ನಿಮ್ಮ ಪಾಸ್ವರ್ಡ್ ನಂಬರ್ಸು ಎಲ್ಲ ಬರುತ್ತೆ. ಅದನ್ನು ಹೊಡೆದ್ರೆ ಸೊ ಡೈರೆಕ್ಟ್ ಆಗಿ ನನ್ನ ಒಂದು ಯೂಟ್ಯೂಬ್ ಅಕೌಂಟಿಗೆ ಹೋಗುತ್ತೆ ಸ್ನೇಹಿತರೆ. ಸೊ ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಸೊ ಇಲ್ಲಿ ಮುಂದೆ ನನಗೆ ಇಲ್ಲಿ ಇದರಿಂದ ಸಾಕಷ್ಟು ನನಗೇನಂತಂದ್ರೆ, ಸೊ ಇವಾಗ ಸದ್ಯಕ್ಕೆ ನನ್ನ ಚಾಲೆಂಜಸ್ ಇರುವಂಥದ್ದು ನನ್ನ ಯೂಟ್ಯೂಬಿಗೆ ಸೊ ಹಂಡ್ರೆಡ್ ಡಾಲರ್ ಆಗಬೇಕು ಸ್ನೇಹಿತರೆ. ಆಲ್ರೆಡಿ ಸೊ ಒಂದು ಏನು ಇವಾಗ ಜರ್ನಿ ಆಗಿದೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನಗಳಾಯಿತು. ಸೊ ಯೂಟ್ಯೂಬ್ ಚಾನಲ್ಸ್ ಇವಾಗ ಇತ್ತೀಚೆಗೆ ನನಗೆ ಅರ್ನಿಂಗ್ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಸೊ ಹಂಡ್ರೆಡ್ ಡಾಲರ್ಸ್ ಆಗುವವರೆಗೂ ಕೂಡ ಏನಾಗಬೇಕಾಗತ್ತೆ ಸ್ನೇಹಿತರೆ, ಅದನ್ನು ನಾನು ಮುಟ್ಟೋಂಗಿಲ್ಲ. ಹಾಗಾಗಿ ಸ್ವಲ್ಪ ನಿಮ್ಮ ಕಡೆಯಿಂದ ನನಗೆ ಪಾಸಿಟಿವ್ ಆಗಿ ಹೆಲ್ಪ್ ಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಟ್ವೆಂಟಿ ನೈನ್ ರುಪೀಸ್ ಇದೆ. ಸೊ ಮಕ್ಕಳಿಗೆ ಸಾ ಸ್ಟೂಡೆಂಟ್ಸ್ಗಳಿಗೆ ಆದರೆ ಮಾಡಿ, ಇಲ್ಲಾಂದ್ರೆ ಇಲ್ಲ. ಸೊ ಇದು ಕಂಪಲ್ಸರಿ ಇಲ್ಲ, ಬಟ್ ಎಲ್ಲರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಲೆಕ್ಚರ್ಸ್ ಎಲ್ಲ ಮಾಡ್ಬೋದು. ಸೊ ನಾವು ವರ್ಕ್ ಮಾಡ್ತಾ ಇರುವಂಥದ್ದು ನಿಮ್ಗೆ ಇಷ್ಟ ಆದರೆ ಮಾಡಿ ಸ್ನೇಹಿತರೆ. ಅದಕ್ಕೋಸ್ಕರ ಕ್ಲಿಯರಿಟಿಗೋಸ್ಕರ ಅದು ಕೊಟ್ಟೆ. ಹಾಗಾಗಿ ಸೊ ಇವಾಗ ಏನಂತಂದ್ರೆ ಒಂದು ಕಂಟೆಂಟನ್ನು ಇವಾಗ ಕೊಡ್ಬೇಕಂದ್ರೆ ನಿನ್ನೆ ಸುಮಾರು ಜನ ನನ್ನ ಕಮೆಂಟು ಮತ್ತು ಇದು ಮಾಡಿದ್ರಿ. ಇಲ್ಲಿ ಎರಡು ಮಿಸ್ಟೇಕ್ಗಳಾಗಿದ್ದಾವೆ ಸ್ನೇಹಿತರೆ. ಹಾಂ, ಸೊ ಹೇಳುವಂಥ ಸಂದರ್ಭದಲ್ಲಿ ಅದು ಹಾಗೆ ಇಟ್ಟಿದ್ದೀನಿ, ಏನೂ ಚೇಂಜ್ ಮಾಡಿಲ್ಲ. ಸೊ ಇಲ್ಲಿನ ಒಂದು ಡೇಟಾ ಚೇಂಜ್ ಆಗಿದೆ, ಇದು ಒಂದು ತಪ್ಪಾಗಿದೆ ಸ್ನೇಹಿತರೆ. ಸೊ ಒಂದು ಇಬ್ಬರು ಮೂರು ಲೆಕ್ಚರ್ಸ್ ಎಲ್ಲ ನನಗೆ ಸೊ ಸರ್ ನೀವು ಮಾಡಿರುವಂಥದ್ದು ಎ ಎಫ್ ಸಿ ಕಾಲಮ್ ಒಳಗೆ ಸ್ವಲ್ಪ ಚೆಕ್ ಮಾಡಿ, ಸೊ ಎಲ್ಲಿ ಮಿಸ್ಟೇಕ್ಗಳಾಗಿದೆ ಅಂತ ನೀನೇ ಟೈಪ್ ಮಾಡಿ ಹಾಕಿದ್ದೀನಿ. ಆದರೂ ಕೂಡ ಸೊ ನಾನು ಮತ್ತೆ ನಿಮ್ಗೆ ಕ್ಲಿಯರ್ ಮಾಡಬೇಕಾಗತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಗಡಿಬಿಡಿಯಲ್ಲಿ ಆಗಿದೆ ಸ್ನೇಹಿತರೆ, ಸರಿನಾ? ಹಾಗಾಗಿ ಇವಾಗ ಏನು ನೋಡಿ, ಇದು ಇಲ್ಲಿ ಸಿಂಪಲ್ ಆಲ್ರೆಡಿ ಮಾಡಿದ ಇಲ್ಲೇ ಪ್ರಾಬ್ಲಮ್ಸ್ಗಳಿತ್ತು, ಸರಿನಾ? ಈ ಪ್ರಾಬ್ಲಮ್ಸ್ ಅನ್ನು ತಗೊಂಡು ಸಾಲ್ವ್ ಮಾಡಬೇಕಾಗಿತ್ತು ಸ್ನೇಹಿತರೆ, ಸರಿನಾ? ಇಲ್ಲಿ ನೋಡಿ, ಮೊದಲು ಬಂದಿರುವಂತ ಆನ್ಸರ್ಸು ಇಲ್ಲಿ ಏನಾಗಿದೆ ಅಂದ್ರೆ, ಈಗ ಎ ಎಫ್ ಸಿ ಮಾಡುವಂತ ಸಂದರ್ಭದಲ್ಲಿ ಹತ್ತಿಟ್ಟಿದ್ದೀನಿ ಸ್ನೇಹಿತರೆ, ಇದು ರಾಂಗ್ ಆಗುತ್ತೆ. ಇಲ್ಲಿ ಏನ್ ಬರ್ಬೇಕಾಗಿತ್ತು, ಈಗ ಇಲ್ಲಿ ನೋಡಿ ಇವೆಲ್ಲ ಕರೆಕ್ಟ್ ಇದೆ ಸ್ನೇಹಿತರೆ. ಹತ್ತು ಡಿವೈಡೆಡ್ ಬೈ ಜೀರೋ ಮಾಡಿದ್ರೆ ಅಲ್ಲಿ ಜೀರೋ ಆಗುತ್ತೆ. ಹತ್ತಕ್ಕೆ ಒಂದ್ಲಿಂತ ಭಾಗಿಸ್ರಿ ಹತ್ತು ಬರುತ್ತೆ. ಸೊ ಹತ್ತಕ್ಕೆ ಎರಡ್ಲಿಂತ ಭಾಗಿಸ್ರಿ ಐದು ಬರುತ್ತೆ. ಇದು ಸರಿಯಾಗಿದೆ ಸ್ನೇಹಿತರೆ. ಇವಾಗ ಈ ಹತ್ತಕ್ಕ ಮೂರ್ಲಿಂತ ಭಾಗಿಸ್ಬೇಕಾಗಿತ್ತು, ಸರಿನಾ? ಸೊ ಹತ್ತಕ್ಕೆ ಮೂರ್ಲಿಂತ ಭಾಗಿಸಿದಾಗ ಎಷ್ಟಾಗ್ತಿತ್ತು ಅಂದ್ರೆ ಮೂರು ಪಾಯಿಂಟ್ ಮೂರು. ಇದು ಕೆಳಗಿಟ್ಟಿದ್ದೀನಿ ಸ್ನೇಹಿತರೆ, ಇದು ಮೇಲ್ಗಡೆ ಬರಬೇಕಾಗಿತ್ತು. ಸೊ ಹಾಗಾಗಿ ಸೊ ಇಲ್ಲಿ ಏನಾಗುತ್ತೆ ಸ್ನೇಹಿತರೆ, ಇದು ನಿನ್ನಿನ ಒಂದು ವಿಡಿಯೋ ಸೊ ಯಾರು ನೋಡಿದಿರಲ್ಲ, ಸೊ ನಿಮ್ಗೆ ಕನ್ಫ್ಯೂಸ್ ಹೊಡೆದಿರ್ಬೋದು. ಸೊ ಅದಕ್ಕೋಸ್ಕರ ಇರ್ಲಿ, ಸೊ ದಯವಿಟ್ಟು ಕ್ಷಮೆ ಇರ್ಲಿ, ಯಾಕಂದ್ರೆ ಮಾಡುವಂತ ಸಂದರ್ಭದಲ್ಲಿ ಮಿಸ್ಟೇಕ್ಗಳಾಗತ್ತೆ. ಹಾಗಾಗಿ ಸೊ ಆ ಮಿಸ್ಟೇಕ್ ಅನ್ನ ನಾನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಸೊ ಅದು ಏನಾಗ್ತಾ ಇದೆ ಗೊತ್ತಾಗ್ಲಾರ್ದೆ ಆಗಿದೆ ಸ್ನೇಹಿತರೆ, ಸರಿನಾ? ಅದಕ್ಕೆ ಕ್ಷಮೆ ಇರ್ಲಿ. ಸೊ ನೆಕ್ಸ್ಟ್ ಇದಾದ ನಂತರ ನೆಕ್ಸ್ಟ್ ನಾಲ್ಕನೇದು ನೋಡಿ ಸ್ನೇಹಿತರೆ, ಇಲ್ಲಿ ಟೆನ್ ಇದೆ, ಸರಿನಾ? ಈ ಟೆನ್ನಿಗೆ ಫೋರ್ ಲಿಂತ ಡಿವೈಡ್ ಮಾಡಬೇಕಾಗಿತ್ತು, ಸರಿನಾ? ಟೆನ್ನಿಗೆ ಡಿವೈಡೆಡ್ ಬೈ ಅಂತ ಫೋರ್ ಮಾಡಿದಾಗ is equal to two point five. ಇಲ್ಲಿ ಟೂ ಪಾಯಿಂಟ್ ಫೈವ್ ಬರುತ್ತೆ ಸ್ನೇಹಿತರೆ. ಇದು ಆನ್ಸರ್, ಇದು ಸರಿಯಾದಂಥದ್ದು. ಇವಾಗ ಎರಡಿದೆ, ಸೊ ಎರಡಂತೂ ಕರೆಕ್ಟೇ ಆಗತ್ತೆ, ಯಾಕಂದ್ರೆ ಹತ್ತು ಭಾಗಿಲೆ ಸೊ ಇಲ್ಲಿ ಐದನ್ನ ಮಾಡಿದಾಗ ಸೊ ಅವಾಗ ಎರಡು ಬರುತ್ತೆ. ಇದು ಸರಿಯಾಗಿದೆ ಸ್ನೇಹಿತರೆ. ಉಳಿದಿದ್ದೆಲ್ಲಾನು ಕೂಡ ಕರೆಕ್ಟ್ ಆಗಿದಾವೆ. ಅದಕ್ಕೋಸ್ಕರ ನಿಮ್ಗೆ ಇದನ್ನ ಕ್ಲಿಯಾರಿಟಿ ಕೊಡಲೇಬೇಕು, ಯಾಕಂದ್ರೆ ಮಕ್ಕಳು ಅದನ್ನೇ ಸರ್ ಮಾಡಿದಾರೆ ಅಂತೇಳಿ ಮತ್ತೆ ನೀವು ನಂಬುವಂತ ಸಾಧ್ಯತೆ ಇರುತ್ತೆ. ಸೊ ದಯವಿಟ್ಟು ಹಾಗೆ ಮಾಡಬೇಡಿ, ಸರಿನಾ? ಓಕೆ, ಇವಾಗ ಕಾನ್ಸೆಪ್ಟ್ ಸ್ನೇಹಿತರೆ ಇನ್ನೊಂದು ಎರಡನೇ ಅಧ್ಯಾಯದಲ್ಲಿ, ಇದು ಮೂರನೇ ಅಧ್ಯಾಯದಲ್ಲಿ ಇದೆ, ಉತ್ಪಾದನೆ ಮತ್ತು ವೆಚ್ಚ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಬಂದಿರುವಂತ ಒಂದು ಏನೋ ಪ್ರಾಬ್ಲಮ್ ಸ್ನೇಹಿತರೆ. ಇವಾಗ ನಾನು ಡಿಸ್ಕಷನ್ ಮಾಡಬೇಕಾಗಿರುವಂಥದ್ದು ಎರಡು ಎರಡನೇ ಅಧ್ಯಾಯದಲ್ಲಿ ಅನುಭೋಗಿಯ ವರ್ತನೆ ಸಿದ್ಧಾಂತ ಅನ್ನುವಂಥದ್ದು. ಆ ಚಾಪ್ಟರ್ನಲ್ಲಿ ಬಂದಿರುವಂತ ಪ್ರಶ್ನೆ ನಿಮಗೆ ಗೊಂದಲ ಅನಿಸಿದೆ, ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಿ, ಹೌದಾ? ಸೊ ಅದಕ್ಕೋಸ್ಕರ ಆ ಕಮೆಂಟಿಗೆ ಸೊ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸೊ ಆನ್ಸರ್ ಮಾಡಕ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆಮೇಲೆ ಬಹಳ ಜನ ನೀವು ಚಾಪ್ಟರ್ ನಂಬರ್ ಫೈವ್ದು ಇನ್ನೂ ಪ್ರಾಬ್ಲಮ್ಸ್ಗಳಿದಾವೆ ಮಾಡಿ ಸರ್, ಸೊ ಮತ್ತೆ ಚಾಪ್ಟರ್ ನಂಬರ್ ಫೋರ್ ಮೇಲೆ ಮಾಡಿ ಅಂತ ಕೇಳ್ತಾ ಇದ್ರಿ. ಖಂಡಿತ ಕೊಡ್ತೀನಿ, ಸ್ವಲ್ಪ ನನಗೆ ಸಮಯ ಅವಕಾಶ ಕೊಡಿ ಸ್ನೇಹಿತರೆ. ಒಂದು ಇನ್ನೊಂದು, ಸೊ ಕರ್ನಾಟಕದಾದ್ಯಂತ ಕನ್ನಡ ಮೀಡಿಯಂನಲ್ಲಿ ಬರುವಂತ ಏನು ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿದ್ದೀರಿ ಸ್ನೇಹಿತರೆ. ಸೊ ನಿಮ್ಗೊಂದು ಕಿವಿ ಮಾತಿದೆ. ಸೊ ನಿಮ್ಗೆ ಏನಂತಂದ್ರೆ ಸಂತೋಷದ ಒಂದು ವಿಷಯ ಅಂತಂದ್ರೆ, ಸೊ ನಮ್ಮ ಒಂದು Revised question bank ಒಳಗೆ ಏನು ಕಮಿಟಿ ಮೆಂಬರ್ ಇದ್ದಾರೆ ಸ್ನೇಹಿತರೆ, ಸೊ ಆಲ್ರೆಡಿ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಧರ್ಮೇಂದ್ರ ಸರ್ ಅಂತ ಸರ್ ಅಂತ ಕೇಳಿದ್ರು ನೀವು. ಸೊ ಅವರೇ ಒಂದು ಪ ಈ ರಿವೈಸ್ಡ್ ಕ್ವಶನ್ ಬ್ಯಾಂಕಿಗೆ ಆನ್ಸರ್ ಮಾಡಿದ್ದಾರೆ ಸ್ನೇಹಿತರೆ. ಈ ತರ ಇದೆ. ಸೊ ನಾನು ನಿನ್ನೆ ಸಿಕ್ಕಿರುವಂಥದ್ದು ಅದನ್ನ ಏನ್ ಮಾಡಿದ್ದೀನಿ ನಿಮಗೂ ಕೂಡ ಗೊತ್ತಾಗ್ಲಿ ಅಂತ. ಸೊ ಇದು ಎಲ್ಲರೂ ಹೇಳುವುದಿಲ್ಲ, ಬಟ್ ನಾ ಹೇಳ್ತೀನಿ, ಯಾಕಂದ್ರೆ ಸೊ ಮಾಡ್ತಾ ಇರೋದೇ ನಾನು ಮಕ್ಕಳಿಗೋಸ್ಕರ, ಹೌದಾ? ಕರ್ನಾಟಕದಾದ್ಯಂತ ಓದುವಂಥ ಮಕ್ಕಳು, ಅದು Art's ಇರಲಿ, ನೆಕ್ಸ್ಟ್ Commerce ಇರಲಿ, ಕನ್ನಡ ಮೀಡಿಯಂನಲ್ಲಿ ಓದುವಂಥ ಮಕ್ಕಳಿಗೆ ಇದು ಸೊ ಹೇಳಿ ಮಾಡಿಸಿರುವಂಥದ್ದು ಅದ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ನೀವು ಏನಾದರೂ ಸಾಧ್ಯ ಆಯಿತು ಅಂದ್ರೆ ಇದನ್ನು ಜೆರಾಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಏಯ್ಟಿ ರುಪೀಸ್ನಲ್ಲಿ ಇರುತ್ತೆ. So already P D F ಇದೆ. ಸೊ ನನ್ನ ಇಲ್ಲ ಅಂತಂದ್ರೆ ನಿಮ್ಗೆ ಸಿಕ್ಕಿಲ್ಲ ಅಂತ ತಿಳ್ಕೊರಿ ಸ್ನೇಹಿತರೆ. ಆಲ್ರೆಡಿ ನನ್ನ ಒಂದು ಯಾವುದು ಟೆಲಿಗ್ರಾಮ್ ಇದೆ, ಆ ಟೆಲಿಗ್ರಾಮ್ ಗ್ರೂಪಿಗೆ ನೀವು ಜಾಯಿನ್ ಆದರೆ ನಾನು ಅಲ್ಲಿ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡಿದ್ದೀನಿ. ಸೊ ಅಲ್ಲಿ ನೀವು ಏನು ಮಾಡ್ಕೋಬೋದು, ಸೊ ಅದರದ್ದು ಯುಟಿಲೈಸ್ ತಗೋಬೋದು ಸ್ನೇಹಿತರೆ. ಕರ್ನಾಟಕದಾದ್ಯಂತ ಏನು ಕರ್ನಾಟಕ ಮಕ್ಕಳಿದ್ದೀರಿ, ಸೊ ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು, Commerce ಆಗಿರ್ಲು ಆಗಿರ್ಲಿ Art's ಇರಲಿ, ಕನ್ನಡ ಮೀಡಿಯಮ್ದವ್ರಿಗೆ, ಇಂಗ್ಲೀಷ್ ಮೀಡಿಯಮ್ದವ್ರಿಗೆ ಅವ್ರು ಮಾಡಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಇದ್ರದ್ದು ಉಪಯೋಗನ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಸರಿನಾ? ಹಾಗಾಗಿ ಸೊ ಏನೇ ಡೌಟ್ಸ್ ಇದ್ದರೆ ಮತ್ತೆ ನೀವು ನನಗೇನು ಮಾಡ್ರಿ, ಸೊ ಲೈಕ್ ಕಮೆಂಟ್ ಮಾಡ್ರಿ, ಆ ಕಮೆಂಟಲ್ಲಿ ನಿಮ್ಗೆ ಆನ್ಸರ್ ಕೊಡ್ತಾ ಬರ್ತೀನಿ ಸ್ನೇಹಿತರೆ, ಸರಿನಾ? ಓಕೆ. ಸೊ ಇವಾಗ ನಾವು ಏನ್ ಮಾಡೋಣ್ರಿ, ಸೊ ಒಂದು ಪ್ರಶ್ನೆಯನ್ನ ಡಿಸ್ಕಷನ್ ಮಾಡಬೇಕು ಅಂತ ಹೇಳಿದ್ದೀನಲ್ಲ, ಆ ಪ್ರಶ್ನೆ ಸ್ನೇಹಿತರೆ. ಈ ಪ್ರಶ್ನೆ ಏನಿದೆ ನೋಡಿ, ಅದೇ ಸಂಖ್ಯೆ ಎರಡು ಅಂತ ಹೇಳಿದಲ್ಲ, ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಸ್ನೇಹಿತರೆ, ಹೌದಾ? ಈ ಪ್ರಶ್ನೆಯನ್ನ ನಿಮ್ಗೆ ಹೊಸದಾಗಿ ಬಹಳಷ್ಟು ಏರ್ಪಡೆ ಆಗಿದಾವ ಸರ್, ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಿಮ್ಗೆ ಸರ್. ಸೊ ಇವಾಗ ಮಾಡಿ ತೋರಿಸ್ತೀನಿ ನಿಮ್ಗೆ. ಏನಿದೆ ನೋಡಿ ಸ್ನೇಹಿತರೆ, ಮೊದಲು ಕನ್ನಡದಲ್ಲಿ ಓದಿರ್ತೀನಿ, ಆಮೇಲೆ ಇಂಗ್ಲಿಷ್ನಲ್ಲಿ ನಿಮ್ಗೆ ಅರ್ಥ ಆಗುತ್ತೆ, ಅದನ್ನು ಹೇಳಿರ್ತೀನಿ. ಪ್ರಶ್ನೆ: ಒಬ್ಬ ಅನುಭೋಗಿಯು ಒಂದು ಸೇಬಿನ ಬೆಲೆಯು ರೂಪಾಯಿ ಐದುಗಳಿದ್ದಾಗ, ಅಂದ್ರೆ ಒಂದು ಸೇಬಿನ ಬೆಲೆ ಐದು ರೂಪಾಯಿ ಇದೆ ಅಂತ, ಅವಾಗ ಆ ಇದ್ದಾಗ ಹದಿನೈದು ಸೇಬುಗಳನ್ನು ಖರೀದಿಸುತ್ತಾಳೆ, ಹೌದಾ? ಐದು ಐದು ರೂಪಾಯಿ ಮಾರುಕಟ್ಟೆಯಲ್ಲಿ ಬೆಲೆ ಇದೆ ಅಂತ ಸೇಬಿಂದು, ಅದು ಅವಾಗ ಹದಿನೈದು ಕ್ವಾಂಟಿಟಿಯನ್ನ ಪಡಿತಾಳಂತ ಸೇಬು, ಸರಿನಾ? ಮತ್ತು ಪ್ರತಿ ಸೇಬಿನ ಬೆಲೆ ಸೊ ರೂಪಾಯಿ ಏಳು ರೂಪಾಯಿಗಳಿಗೆ ಏರಿಕೆಯಾದರೆ, ಹೌದಾ, ಏರಿಕೆಯಾದಾಗ ಅವಳು ಸೇಬಿನ ಪ್ರಮಾಣ, ಬೇಡಿಕೆ ಪ್ರಮಾಣ ಏನ್ ಮಾಡ್ತಾ ಇದ್ದಾಳ, ತಗ್ಗಿಸ್ತಾ ಇದ್ದಾಳೆ. ಸೊ ಅಲ್ಲಿ ಹನ್ನೆರಡಕ್ಕೆ ಇಳಿಯುತ್ತೆ ನೋಡ್ರಿ, ನೆನ್ಪಿಟ್ಕೊಳ್ರಿ, ಹನ್ನೆರಡು. ಸೊ ಹನ್ನೆರಡಕ್ಕೆ ಕಡಿಮೆ ಮಾಡುತ್ತಾಳೆ. ಹಾಗಾದ್ರೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯಿರಿ ಅಂತ. ನೋಡಿ ಸ್ನೇಹಿತರೆ, ಸಿಂಪಲ್ ಇದೆ ಪ್ರಶ್ನೆ ಏನಂತ. ಆಲ್ರೆಡಿ ಇದು ಎರಡನೇ ಅಧ್ಯಾಯದಲ್ಲಿ ಸೊ ಬಂದಿರುವಂತ ಟೂ ಮಾರ್ಕ್ಸ್ ಇರುವಂತ ಒಂದು ಕ್ವಶನ್ಗೆ ಏನಿತ್ತಲ್ಲ, ಸೊ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅರ್ಥ ಬರೀರಿ ಮತ್ತು ಅದರದ್ದು ಸೂತ್ರ ಬರೀರಿ ಅಂತ ಕೇಳಿರ್ತೀನಿ, ಸರಿನಾ? ಇವಾಗ ಅದನ್ನೇ ಏನ್ ಮಾಡಿದಾನೆ, ಒಂದು ಪ್ರಾಬ್ಲಮ್ ಕೊಟ್ಟಿದ್ದಾನೆ ಸ್ನೇಹಿತರೆ, ಅದು ನಿಮ್ಗೆ ನೆನಪಿರ್ಲಿ. ಸೊ ಇನ್ನ English medium state students dear students, so suppose an like an individual buy so fifteen apples at the price of rupees five per apples, then and uh, if the price um, increases to rupees seven so per apple, okay, she reduce her demand so to um, uh, to twelve apples. Find uh, out the price of uh, price elasticity of the demand. So ಈ ರೀತಿಯಾದಂಥ ಒಂದು ಪ್ರಶ್ನೆ ನಿಮ್ಗೆ ಇರುತ್ತೆ, ಅದನ್ನು ಇವತ್ತು ನಾವು ಆನ್ಸರ್ ಮಾಡೋಣ ಸ್ನೇಹಿತರೆ. ಸಿಂಪಲ್ ಇದೆ, ಇಲ್ಲಿ ಯಾವುದೇ ರೀತಿಯಂತ ಒಂದು ಕಾಂಪ್ಲಿಕೇಟೆಡ್ ಇಲ್ಲ. ಇವಾಗ ನೋಡಿ ಸ್ನೇಹಿತರೆ, ಮೊದಲ ನಾವೇನ್ ಮಾಡೋಣ ಅಂತಂದ್ರೆ, ಸೊ ಒಂದು ಫಸ್ಟ್ ಏನ್ ಮಾಡ್ಕೋಬೇಕು ಅಂತಂದ್ರೆ, ಈಗ ನಮ್ಗೆ ಕ್ಯೂ ಮತ್ತು ಪಿ ಅನ್ನುವಂಥದ್ದು ಗೊತ್ತಾಗಬೇಕು ಸ್ನೇಹಿತರೆ. ಕ್ಯೂ ಅಂದ್ರೆ ಏನು? ಕ್ವಾಂಟಿಟಿ, ಸರಿನಾ? ಹಾಗಾದ್ರೆ ನಾವು ಏನ್ ಮಾಡೋಣ, ಮೊದಲ ಸೊ ಮೊದಲು ಕ್ವಾಂಟಿಟಿ ಅನ್ನುವಂಥದ್ದು ಕಂಡುಹಿಡಿಯೋಣ. ಈ ಕ್ವಾಂಟಿಟಿಗೆ ನಾವು ಏನ್ ತಗೊಳ್ಳೋಣ, ಕ್ಯೂ ಅಂತ ತಗೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಮಾಡ್ಕೊಳ್ಳೋಣ. ಓಕೆ, ಸೊ ಇವಾಗ ನೋಡಿ ಕ್ಯೂ ಕಂಡುಹಿಡಿಬೇಕಾಗಿದೆ. ಈ ಕ್ಯೂ ಮತ್ತು ಪಿ ಈಗ ಎರಡು ಇದಾವ ಸ್ನೇಹಿತರೆ, ಸರಿನಾ? ಈಗ ಪಿ ಒಳಗೆ ಏನಾಗಿದೆ ಅಂದ್ರೆ ಎರಡು ಪಿ ಇರುತ್ತೆ, ಒಂದು ಪಿ, ಸೊ ಪಿ ಒನ್ ಮತ್ತು ಪಿ ಟೂ ಅಂತ ಆಗಿದೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಸರಿನಾ? ಪಿ ಒನ್ ಪಿ ಟು. ಮತ್ತೆ ಕ್ಯೂ ಒಳಗ ಏನಂತಂದ್ರೆ ಇಲ್ಲೂ ಕೂಡ ಕ್ಯೂ ಒನ್ ಮತ್ತೆ ಕ್ಯೂ ಟು ಅಂತ ತಗೋಬೇಕಾಗತ್ತೆ. ಯಾಕೆ? ಸೊ ಯಾಕಂದ್ರೆ ಇದು ಪಿ ಒನ್ ಅಂತಂತಂದ್ರೆ ಒಂದು ಬೆಲೆ, ಪಿ ಟೂ ಅಂದ್ರೆ ಇನ್ನೊಂದು ಬೆಲೆ. ಅಂದ್ರೆ ಪಿ ಒನ್ ಅಂತಂದ್ರೆ ಏನು? ಆರಂಭಿಕ ಬೆಲೆ, ನೆನ್ಪಿಟ್ಕೊಳ್ಳಿ, ಸರಿನಾ? ಆರಂಭಿಕ ಬೆಲೆ. ಆರಂಭಿಕ ಬೆಲೆ ಪ್ರಶ್ನೆ ಏನಿದೆ ಆಲ್ರೆಡಿ ಕೊಟ್ಟಿದಾನ. ಸೊ ಇಲ್ಲೇ ಪ್ರಶ್ನೆ ಒಳಗೆ ಇದೆ ನೋಡಿ ಸ್ನೇಹಿತರೆ. ಆರಂಭಿಕ ಬೆಲೆ ಪಿ ಒನ್ ಅಂತಂದ್ರೆ ಎಷ್ಟಿದೆ? ಐದು ಅಂತ, ಸರಿನಾ? ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಹಾಗಾಗಿ ನಾನು ಇಲ್ಲಿ ಡೈರೆಕ್ಟ್ ಏನ್ ಮಾಡ್ತಾ ಇದ್ದೀನಿ, ಇದರ ಬೆಲೆಗಳು ಹಾಕೊಳ್ತಾ ಇದ್ದೀನಿ, ಸರಿನಾ? ಈಗ P one is equal to five ಅಂತ ಆಗುತ್ತೆ. ಇಲ್ಲಿ ಕ್ವಶನ್ ಒಳಗೆ ಕೊಟ್ಟಿದ್ದೆ ನೋಡ್ರಿ, ಐದು ಅಂತ, ಸರಿನಾ? ಎರಡನೇ ಹಂತದಲ್ಲಿ ಆ ಬೆಲೆ ಏನಾಗ್ತಾ ಇದೆ ಅಂದ್ರೆ ಪಿ ಟು, ಸೊ ಏಳು ಆಗ್ತಾ ಇದೆ, ನೆನ್ಪಿಟ್ಕೊಳ್ಳಿ, ಸರಿನಾ? ನೆಕ್ಸ್ಟ್ ಈಗ ಕ್ಯೂ ಒನ್ ಮತ್ತು ಕ್ಯೂ ಟು, ಸರಿನಾ? ಹಾಗಾದ್ರೆ ಸೊ ಪಿ ಅಂದ್ರೆ ಪಿ ಒನ್ ಬೆಲೆ ಐದು ಇದ್ದಾಗ ಕ್ವಾಂಟಿಟಿ ಎಷ್ಟು ಮಾಡಿದ್ದಾರೆ, ಎಷ್ಟು ತಗೊಂಡಿದ್ದಾಳೆ ಅನ್ನುವಂಥದ್ದಾಗತ್ತೆ. ಅವಾಗ ಹದಿನೈದು, ಇದು ಕ್ಯೂ ಒನ್ ಹದಿನೈದು ಇದೆ, ನೆನ್ಪಿಟ್ಕೊಳ್ಳಿ. ಬೆಲೆ ಹೆಚ್ಚಿಗಿದ್ದಾಗ ಸೊ ಕ್ವಾಂಟಿಟಿ ಜಾಸ್ತಿ ತಗೊಂಡಿರ್ತಾಳ? ಹಾ, ಇಲ್ಲ. ಸೊ ಬೆಲೆ ಕಡಿಮೆ ಇರಬೇಕು, ಕ್ವಾಂಟಿಟಿ ಹೆಚ್ಚಾಗಿರುತ್ತೆ, ಇದು ನಿಮ್ಗೆ ಗೊತ್ತಿರಲಿ. ಬೇಡಿಕೆ ಒಳಗೆ ಇಲ್ಲೇನಾಗಿದೆ, ಬೆಲೆ ಕಡಿಮೆ, ಬೆಲೆ ಹೆಚ್ಚಿಗಾಗಿದೆ, ಬಟ್ ಕ್ವಾಂಟಿಟಿ ಮಾತ್ರ ಕಡಿಮೆ ಆಗುತ್ತೆ. ಆ ಕ್ವಾಂಟಿಟಿ ಎಷ್ಟಿದೆ ನೋಡಿ, ಇಲ್ಲಿ ಟ್ವೆಲ್ ಅಂತಿದೆ, ಸರಿನಾ? ಎಸ್, ಇದು ಟ್ವೆಲ್ ಇಲ್ಲಿ ಬರ್ಕೋಬೇಕು, ಸರಿನಾ? ಇವು ನಮಗ್ ಬೇಕಾಗುತ್ತೆ ಸ್ನೇಹಿತರೆ. ಇದು ಇತ್ತು ಅಂದ್ರೆ ನಮಗ ಆನ್ಸರ್ ಮಾಡಕ್ಕೆ ಬರುತ್ತೆ. ಇವಾಗ ಏನ್ ಮಾಡೋಣ ಸ್ನೇಹಿತರೆ? ಸೊ ಫಸ್ಟ್ ಡೆಲ್ಟಾ ಕ್ಯೂ ಅನ್ನೋದು ಕಂಡುಹಿಡಿಬೇಕಾಗತ್ತೆ. ಯಾಕೆ? ಸೊ ಯಾಕಂದ್ರೆ ಒಂದು ಫಾರ್ಮುಲಾ ನಿಮ್ಗೆ ಬರೆದು ಬಿಡ್ತೀನಿ ಸ್ನೇಹಿತರೆ, ಆಮೇಲೆ ಅದನ್ನು ತಗೊಳ್ತೀನಿ. P E D is equal to delta Q ಅಂತ ತಗೊಳ್ಬೇಕಾಗತ್ತೆ. So divided by P, so into next ಏನಾಗುತ್ತೆ ಅಂದ್ರೆ ಪಿ ಡಿವೈಡೆಡ್ ಬೈ ಕ್ಯೂ ಅಂತ, ಡೆಲ್ಟಾ ಕ್ಯೂ ಅಂತ ತಗೋಬೇಕು, ಸರಿನಾ? ಈ ರೀತಿಯಾದಂತ ಒಂದು ಇಕ್ವೇಶನ್ ಅನ್ನು ತಗೋಬೇಕಾಗತ್ತೆ, ಸರಿನಾ? ಸೊ ಇಲ್ಲಿ ಪಿ ಎರಡ್ ಸಲ ಬಂದೆ ಅಲ್ಲ, ಪಿ ಎರಡ್ ಸಲ ಬರಲ್ಲ. ಸೊ ಇಲ್ಲಿ ಕ್ಯೂ ಅಂತ ತಗೊಳ್ಳೋಣ ಸ್ನೇಹಿತರೆ, ಸರಿನಾ? ಕ್ಯೂ ಸ್ಮಾಲ್ ಕ್ಯೂ ಆದ್ರೂ ತಗೊಳ್ರಿ, ದೊಡ್ಡ ಕ್ಯೂ ಆದ್ರೂ. ಈಗ ನೆಕ್ಸ್ಟ್ ಇಲ್ಲಿ ಏನಾಯ್ತು? ಡೆಲ್ಟಾ ಕ್ಯೂ ಬಂದಿದೆ ಸ್ನೇಹಿತರೆ. ಇವಾಗ ಏನಾಗೈತೆ, ಇಲ್ಲಿ ಡೆಲ್ಟಾ ಪಿ ಬರಬೇಕು, ನೆನ್ಪಿಟ್ಕೊಳ್ಳಿ, ರಿವರ್ಸ್ ಇರುತ್ತೆ. ಡೆಲ್ಟಾ ಕ್ಯೂ ಸೊ ಇಲ್ಲಿ ಬಂದ್ರೆ ಡೆಲ್ಟಾ ಪಿ ಕೆಳಗಡೆ, ಇಲ್ಲಾಂದ್ರೆ ಇಲ್ಲ ಹಾಕೊಂಡು ಸೊ ಮತ್ತೇನಾಗ್ತದೆ, ಪಿ ಡಿವೈಡ್ ಬೈ ಕ್ಯೂ ಆದ್ರೂ ನಡೀತದೆ, ಏನೂ ತೊಂದರೆ ಇಲ್ಲ, ಹೌದಾ? ಇಂಟರ್ಚೇಂಜ್ ಮಾಡ್ಕೊಂಡ್ರು ನಡೀತದೆ. ಕೆಲವು ಬುಕ್ಕಿನಲ್ಲಿ ಹೀಗೆ ಕೊಟ್ಟಿದ್ದಾನೆ, ಕೆಲವು ಬೇರೆ ಕಡೆನೂ ಬೇರೆ ಥರ ಅದಾವ, ಇರಲಿ. ಸೊ ಬಟ್ ಇದೇ ಫಾರ್ಮುಲಾ ಇಟ್ಕೊಂಡು ಏನು ಮಾಡೋಣ್ರಿ, ನಾವು ಆನ್ಸರ್ ಮಾಡೋಕೆ ಪ್ರಯತ್ನ ಮಾಡೋಣ. ಇವಾಗ ನಮಗೆ ಸ್ನೇಹಿತರೆ ಆಲ್ರೆಡಿ ನಮಗೇನು ಸಿಕ್ಕಿದೆ? ಸೊ ಆಲ್ರೆಡಿ ಪಿ ಇದೆ ಮತ್ತು ಕ್ವಾಂಟಿಟಿ ಇದೆ. ಯಾಕಂದ್ ಗೊತ್ತಾ? ಸೊ ಪಿ ಅಂತಂದ್ರೆ ಆರಂಭಿಕ ಬೆಲೆ, ನೆನ್ಪಿಟ್ಕೊಳ್ರಿ. ಸೊ ಪಿ ಅಂದ್ರೆ ಆರಂಭಿಕ ಬೆಲೆ ಸಿಕ್ಕಿದೆ, ಸರಿನಾ? ನೆಕ್ಸ್ಟ್ ಕ್ವಾಂಟಿಟಿ, ನಮ್ಗೆ ಆರಂಭಿಕ ಕ್ವಾಂಟಿಟಿನೂ ಸಿಕ್ಕಿದೆ, ಹದಿನೈದು ಇದೆ. ಈ ನಮಗ್ ಬೇಕಾಗಿರೋದು ಡೆಲ್ಟಾ ಕ್ಯೂ ಬೇಕಾಗಿದೆ, ಸರಿನಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ರೆಡ್ ಕಲರ್ಲಿಂತ ನಿಮ್ಗ ಸೊ ಇಲ್ಲಿ ಗೊತ್ತಾಗುತ್ತೆ ನೋಡಿ, ಇವೆರಡು ಕಂಡುಹಿಡಿಬೇಕಾಗಿದೆ ನೋಡಿ ಸ್ನೇಹಿತರೆ. ಇವಾಗ ಡೆಲ್ಟಾ ಕ್ಯೂ ಅನ್ನ ಕಂಡುಹಿಡಿಬೇಕು ಆದ್ರೆ ನೆನ್ಪಿಟ್ಕೊಳ್ರಿ. ಸೊ ಇವಾಗ ಈ ಡೆಲ್ಟಾ ಕ್ಯೂ ಮಾಡ್ಬೇಕು ಅಂದ್ರೆ ಫಾರ್ಮುಲಾ ನಾವೇ ರೆಡಿ ಮಾಡ್ಕೊಂಬಮ್ಮಿ. ಏನ್ ಮಾಡ್ಕೊಂಬಮ್ಮಿ, ಇವಾಗ ಡೆಲ್ಟಾ ಕ್ಯೂ ಮಾಡ್ಬೇಕಂತಂದ್ರೆ ಫಸ್ಟ್ ಸೊ ಎನ್ ಕ್ಯೂ ಅಂತ ಹಾಕೊಂಡು ನೆಕ್ಸ್ಟ್ ಇನ್ನೊಂದು ಏನ್ ಮಾಡೋಣ್ರಿ, ಸೊ ಓಲ್ಡ್ ಕ್ಯೂ ಅಂತ ತಗೊಳ್ತಾ ಇದ್ದೀನಿ. ನ್ಯೂ ಅಂತಂದ್ರೆ ಏನ್ರಿ? ಸೊ ನ್ಯೂ ಕ್ವಾಂಟಿಟಿ ಅಂತ ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ನ್ಯೂ ಕ್ವಾಂಟಿಟಿ ಅಂದ್ರೆ ಹೊಸ ಕ್ವಾಂಟಿಟಿ, ಹೊಸ ಪ್ರಮಾಣ ಅಂತ. ನೆಕ್ಸ್ಟ್ ಓಲ್ಡ್ ಕ್ವಾಂಟಿಟಿ ಅಂತ ಬರುತ್ತೆ. ಓಲ್ಡ್ ಕ್ವಾಂಟಿಟಿ ಅಂದ್ರೆ ಹಳೆಯ ಪ್ರಮಾಣ ಅಂತ, ಸರಿನಾ? ಇದು ನಾವು ಕಳ್ಕೋಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. ಇವಾಗ ಇಲ್ಲಿ ಪ್ರಶ್ನೆ ಒಳಗೆ ಏನಾಗಿತ್ತು, ಹಳೆಯ ಕ್ವಾಂಟಿಟಿ ಏನು, ಹೊಸ ಕ್ವಾಂಟಿಟಿ ಏನು, ಸರಿನಾ? ಇವಾಗ ಹನ್ನೆರಡು ಇದೆ ಮತ್ತು ಹದಿನೈದು ಇದೆ, ಎರಡು ಇದಾವೆ, ಸರಿನಾ? ಇವಾಗ ಏನ್ ಮಾಡ್ಬೇಕು, ಹಳೆಯ ಕ್ವಾಂಟಿಟಿ ಇದ್ದಿದ್ದನ್ನ ಸೊ ಆ ನಂತರ ತಗೋಬೇಕಾಗತ್ತೆ, ಹೊಸ ಕ್ವಾಂಟಿಟಿಯನ್ನ ತಗೋಬೇಕು. ಸೊ ಅಂದ್ರೆ ಇಲ್ಲಿ ಹೊಸ ಕ್ವಾಂಟಿಟಿ ಅಂದ್ರೆ ಹನ್ನೆರಡು, ಸೊ ಹಳೆ ಕ್ವಾಂಟಿಟಿ ಅಂತಂದ್ರೆ ಹದಿನೈದು. ಇದು ನೆನಪಿರ್ಲಿ ನಿಮಗೆ. ಹಾಗಾದ್ರೆ delta Q is equal to ಏನಾಗುತ್ತೆ ನೋಡಿ, ಮೈನಸ್ ಮೂರು ಬರುತ್ತೆ. ಇದು ನಿಮ್ಗ ನೆನಪಿರ್ಬೇಕು. ಸೊ ಇದು ನಮಗ ಆನ್ಸರ್ ಬೇಕು, ಯಾಕಂದ್ರೆ ಇದು ನಮ್ಗ ಪಿ ಡಿ ಹಾಕೊಂಡಾಗ ಈ ಆನ್ಸರ್ ಬೇಕಾಗುತ್ತೆ. ಸೊ ಹಾಗಾಗಿ ನಾ ಒಂದ್ ಸೈಡಿಗೆ ಬರ್ಕೊಂಡಿರ್ತೀನಿ, delta Q is equal to minus three. ಇದು ಬಂತು ಸ್ನೇಹಿತರೆ, ಡೆಲ್ಟಾ ಕ್ಯೂ ಬಂತು. ಈಗ ಇದೇ ರೀತಿ ಡೆಲ್ಟಾ ಪಿ ಕಂಡುಹಿಡಿಬೇಕು, ಸರಿನಾ? ಇದು ರಫ್ ಮಾಡ್ತೀನಿ ನೋಡಿ.
ಡೆಲ್ಟಾ ಪಿ ಅನ್ನ ಕಂಡುಹಿಡಿಯೋಣ ಸ್ನೇಹಿತರೆ. ಡೆಲ್ಟಾ ಪಿ, ಸರಿನಾ? ಈ ಡೆಲ್ಟಾ ಪಿ ನೋಡಿ ಸ್ನೇಹಿತರೆ ಏನಾಗುತ್ತೆ, ಇದನ್ನು ಕೂಡ ಸೇಮ್. ಸೊ ಎನ್ ಪಿ ಅಂತ ಮೈನಸ್ ಮಾಡಿಕೊಂಡು ಸೊ ನೆಕ್ಸ್ಟ್ ಏನಾಗುತ್ತಾ ಓ ಪಿ ಅಂತ. ಅಂದ್ರೆ ಎನ್ ಅಂತಂದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಹೊಸ ಬೆಲೆ, ಹೌದಾ? ನ್ಯೂ ಪ್ರೈಸ್ ಅಂತ ಕರಿತಾ ಇದೀವಿ, ಹೌದಾ? New price minus old price, ಸರಿನಾ? ಈಗ ನ್ಯೂ ಪ್ರೈಸ್ ಅಂತಂದ್ರೆ ಯಾವುದು, ಹೌದಾ? ಸೊ ಈಗ ಆಲ್ರೆಡಿ ಕ್ವಶನ್ ಒಳಗೆ ನೋಡ್ಬೇಕಾಗತ್ತೆ, ಯಾಕಂದ್ರೆ ಸೊ ನೆನಪು ಹೋಗ್ಬಿಡುತ್ತೆ. ಒಂದು ಸೇಬಿನ ಬೆಲೆ ಐದು, ಹೌದಾ? ಐದಿದೆ. ಸೊ ಇದು ಏನಾಗುತ್ತೆ, ಸೊ ಮೊದಲನೇದದ. ಅದಾದ ನಂತರ ಎರಡನೇದು ಯಾವ್ದದ, ಹೊಸದು ಏಳದ, ಸರಿನಾ? ಹಾಗಾಗಿ ನಾವೇನ್ ಮಾಡ್ಬೇಕಾಗತ್ತೆ ಇಲ್ಲಿ ನೋಡ್ರಿ, ಸೊ ಹೊಸ ಬೆಲೆಯನ್ನ ಕಂಡುಹಿಡಿಬೇಕು ಅಂತಂದ್ರೆ ಮೊದ್ಲು ಏನಂದ್ರೆ ಏಳು ಮೈನಸ್ ಐದು ಅಂತ ತಗೋಬೇಕಾಗತ್ತೆ. ಯಾಕಂದ್ರೆ ಸೊ ಮೊದ್ಲಿದ್ದಿದ್ದು ಏನಾಯ್ತು, ಐದಿತ್ತು ಬೆಲೆ, ಸರಿನಾ? ಅದಾದ ನಂತರ ಹೊಸದಾಗಿರೋದು ಇದು, ಹೌದಾ? ಮೊದ್ಲು ಐದಿದ್ದಾಗ ಹದಿನೈದು ಕ್ವಾಂಟಿಟಿ ತಗೊಳ್ತಿದ್ದಳು. ಸೊ ಆಮೇಲೆ ಬೆಲೆ ಏಳು ರೂಪಾಯಿ ಆಯ್ತು ಅಂದ್ರೆ ಕ್ವಾಂಟಿಟಿ ಕಡಿಮೆ ಮಾಡಿದಳ, ಅದಕ್ಕೋಸ್ಕರ ಈಗ ನೋಡ್ರಿ delta P change in price ಅನ್ನುವಂಥದ್ದು ಇದು ಎರಡು, ಇದು ಯಾವುದು ಪ್ಲಸ್ ಎರಡು ಬಂದಿದೆ. ಹಾಗಾಗಿ ಇಲ್ಲಿ ಸಿಗೋದು ಸ್ನೇಹಿತರೆ delta P is equal to two. ಇದು ನೆನಪಿರ್ಲಿ ಸ್ನೇಹಿತರೆ. ಇಷ್ಟು ನಮ್ಗೆ ಆನ್ಸರ್ಗೆ ಮಾಡೋಕ್ಕೆ ನಮ್ಗೆ ಫಾರ್ಮುಲಾಕ್ಕೆ ಇದು ಬೇಕಾಗತ್ತೆ, ಸರಿನಾ? ಓಕೆ, ಇವಾಗ ನೋಡಿ ಸ್ನೇಹಿತರೆ, ನಾವು ಡೈರೆಕ್ಟ್ ಫಾರ್ಮುಲಾ ಹಾಕೊಂಡು ಆನ್ಸರ್ ಮಾಡೋಣ, ಸಾಲ್ವ್ ಮಾಡೋಣ, ಏನಾಗುತ್ತೆ ಅಂತ ನೋಡ್ಬೇಕು. ಈಗ ನೋಡಿ ಸ್ನೇಹಿತರೆ, ಈಗ ಇದನ್ನೇ ಪಿ ಇ ಡಿ ಅಂತ ತಗೋತೀನಿ ನಾನು, ಪಿ ಇ ಡಿ, ಸರಿನಾ? So delta Q as it is, ಸರಿನಾ? ನೆಕ್ಸ್ಟ್ ಇದೇ ಫಾರ್ಮುಲಾ ಇಲ್ಲಿ ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಕ್ಯೂ ನೆಕ್ಸ್ಟ್ ಇಂಟು, ಈಗ ಪಿ ಮೇಲ್ಗಡೆ ಹೋಗುತ್ತೆ ಆರಂಭಿಕ ಬೆಲೆ. ಸೊ ನೆಕ್ಸ್ಟ್ ಡೆಲ್ಟಾ ಏನ್ ಬರುತ್ತೆ ಅಂದ್ರೆ ಪಿ ಬರುತ್ತೆ, ಸರಿನಾ? ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಒಂದ್ ಸೈಡಿಗೆ ನೀವು ಬೇಕಾದ್ರೆ ಹಾಕೋಬಹುದು. ಸೊ ಪಿ ಒನ್ ಏನಿದೆ, ನೆಕ್ಸ್ಟ್ ಇನ್ನೊಂದು ಯಾವ್ದಿದೆ ಅಂದ್ರೆ ಪಿ ಅಂತೂ ನಿಮ್ಗೆ ಗೊತ್ತಿದೆ ಫೈವ್ ಆಯ್ತು, ಸರಿನಾ? ಸೊ ಮೊದ್ಲಿಂದು ಬೆಲೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಹೇಳಿದ್ದೀನಿ ಯಾವುದು, ಇನ್ನೊಂದು ಬೇಕಲ್ಲ ನಮ್ಗೆ, ಈಗ ಉಳಿದಿದ್ದು ಯಾವುದು ಪಿ ಆಯ್ತು, ಕ್ವಾಂಟಿಟಿ. ಸೊ ಕ್ವಾಂಟಿಟಿ ಕಾಲಮ್ ಎಷ್ಟದ ನೋಡ್ರಿ, ಕ್ಯೂದು ಪ್ರಮಾಣ, ಹೌದಾ? ಸೊ ಕ್ಯೂ ಎಷ್ಟು ಬರುತ್ತೆ ನೋಡ್ರಿ, ಎನ್ ಕ್ವಾಂಟಿಟಿ, ಹೌದಾ? ಕ್ಯೂ ಒನ್ ಆರಂಭಿಕ ಇದ್ದಿದ್ದು ಹದಿನೈದು ಇದೆ, ಸರಿನಾ? ಆ ಹದಿನೈದು ಇದು ಕ್ಯೂ, ಸೊ ಹದಿನೈದು ನೆನಪಿರ್ಲಿ. ಅದಾದ ನಂತರ ನೆಕ್ಸ್ಟ್ ಬರುತ್ತೆ ಸ್ನೇಹಿತರೆ ಯಾವ್ದು ಉಳಿತು ಈಗ ಡೆಲ್ಟಾ ಕ್ಯೂ, ಸರಿನಾ? ಡೆಲ್ಟಾ ಕ್ಯೂ ಏನಿದೆ ನೋಡಿ, ಈ ಡೆಲ್ಟಾ ಕ್ಯೂ ಮೈನಸ್ ತ್ರೀ ಇದೆ, ಮೈನಸ್ ತ್ರೀ ಹಾಕೋಬೇಕು ಇಲ್ಲಿ. ಸೊ ನೆಕ್ಸ್ಟ್ ಡೆಲ್ಟಾ ಪಿ ಇದೆ, ಚೇಂಜ್ ಇನ್ ಪ್ರೈಸ್, ಅದು ಟೂ ಇದೆ, ಪ್ಲಸ್ ಟೂ, ಸರಿನಾ? ಇವೇ ಹಾಕೊಂಡು ಇಲ್ಲಿ ಕಂಡುಹಿಡಿಯೋದಿದೆ. ಇವಾಗ same P E D is equal to, ಇವಾಗ ಡೆಲ್ಟಾ ಕ್ಯೂ ಏನಿದೆ ನೋಡಿ ಮೈನಸ್ ತ್ರೀ ಇದೆ ಸ್ನೇಹಿತರೆ, ಮೈನಸ್ ತ್ರೀ. ಹಾ, ಈಗ ನೆಕ್ಸ್ಟ್ ಕ್ಯೂ ಏನಿದೆ ನೋಡ್ರಿ ಫಿಫ್ಟೀನ್ ಇದೆ ಸ್ನೇಹಿತರೆ. So next into as it is, ಇಲ್ಲಿ ಪಿ ಬೆಲೆ ಏನಿದೆ ಅಂದ್ರೆ ಐದಿದೆ, ಸರಿನಾ? ಐದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ delta P change in price ಅಂತ, ಇದು ಟೂ, ಸರಿನಾ? ಇವಾಗ ನೋಡಿ ಸ್ನೇಹಿತರೆ ಇಲ್ಲಿ ಏನಾಗುತ್ತೆ, ಐದು ಒಂದ್ಲ ಐದು ಮಾಡ್ಬೋದು, ಐದು ಮೂರ್ಲ ಹದಿನೈದು, ಸರಿನಾ? ಓಕೆ, ಇವಾಗ ಮತ್ತೆ ಉಳಿತು ಉಳಿಲಿ. ಸೊ ಇವಾಗ ನೋಡ್ರಿ, ಸೊ ಮೈನಸ್ ಮೂರ್ ಅದ, ಇಲ್ಲಿ ಒಂದ್ ಅದ, ಅಂದ್ರೆ ಮೂರ್ ಇಂಟು ಒನ್ ಮಾಡ್ಕೊಡ್ರಿ, ಪ್ಲಸ್ ಇಂಟು ಮೈನಸ್ ಮೂರ್ ಆಗುತ್ತೆ, ಸರಿನಾ? ಇವಾಗ ನೋಡಿ, ಸೊ ಇಲ್ಲಿ ಮೂರ್ ಉಳಿದಿದೆ, ಇಲ್ಲಿ ಎರಡು ಇದೆ, ಇವೆರಡು ಇಂಟು ಮಾಡ್ಕೋಬೇಕು ಸ್ನೇಹಿತರೆ. ಮೂರ್ ಎರಡ್ಲೆ ಆರ್, ಸರಿನಾ? ಆರ್. ಇವಾಗ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇದೆನಾ? ಕ್ಲಿಯರ್ ಇದೆನಾ? ಕಾಣಿಸ್ತಾ ಇದೆ ನೋಡಿ. ಎಸ್. ಸೊ ಇವಾಗ ನೋಡಿ ಸ್ನೇಹಿತರೆ, P E D is equal to ಇವಾಗ ಸೊ ಮೂರಕ್ಕೆ ಏನ್ ಮಾಡ್ಬೇಕಾಗತ್ತೆ? ಸೊ ಆರ್ಲಿಂತ ಭಾಗಿಸ್ಬೇಕಾಗತ್ತೆ, ಆರ್ಲಿಂತ, ಹೌದಾ? ಇಲ್ಲಿ ಝೀರೋ ಪಾಯಿಂಟ್ ತಗೊಳ್ಳಿ. ಸೊ ಅಂದ್ರೆ ಪಾಯಿಂಟ್ ಕೊಟ್ಟು ಝೀರೋ ತಗೊಂಡ್ರೆ ಏನಾಗುತ್ತೆ? ಸೊ ಥರ್ಟಿ ಆಗುತ್ತೆ. ಸೊ ಆರ್ ಐದ್ಲಿ ಮೂವತ್ತಾಗತ್ತೆ ಅಲ್ಲ, ಹೌದಾ? ಥರ್ಟಿ ಆಗುತ್ತಾ? ಸೊ ಪೂರ ಹೋಗ್ತದೆ. ಹಾಗಾದ್ರೆ ಎಷ್ಟು ಬಂತು ಸ್ನೇಹಿತರೆ? ಝೀರೋ ಪಾಯಿಂಟ್ ಫೈವ್ ಬಂತು. ಈ ಜೀರೋ ಪಾಯಿಂಟ್ ಫೈವ್ ಯಾವುದು? ಇದು ಮೈನಸ್ ಇದೆ, ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ಮೈನಸ್ ಉಳಿದಿದೆ ಅಲ್ಲ ಸ್ನೇಹಿತರೆ, ಹಾಗಾಗಿ ಇಲ್ಲಿ ಏನ್ ಬರುತ್ತೆ ಅಂದ್ರೆ ಇದು ಮೈನಸ್ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಮೈನಸ್ ಜೀರೋ ಪಾಯಿಂಟ್ ಫೈವ್ ಅಂತ ಇಷ್ಟು ಬರೆದ್ರು ಸರಿನಾ? ಎಸ್, ಹೌದು, ಇದು ಸರಿ. ಆದ್ರೆ ಸೊ ಮುಂದ್ ಒಂದಿಷ್ಟು ಲೈನ್ ಬರಬೇಕಾಗತ್ತೆ ಸ್ನೇಹಿತರೆ. ಇಷ್ಟೇ ಬರ್ದ್ರೆ ಇದಕ್ಕ ನಿಮ್ಮ ಮಾರ್ಕ್ಸ್ ಪೂರ್ತಿ ಕೊಡ್ತಾನೋ ಇಲ್ಲೋ ಗೊತ್ತಿಲ್ಲ, ಕೊಡೋದಿಲ್ಲ. ಸೊ ಮೂರ್ ಮಾರ್ಕ್ಸೇ ಕೊಡ್ಬೋದು. ಅದಕ್ಕೋಸ್ಕರ ನೀವು ಒಂದ್ ಲೈನ್ ಅನ್ನ ಸೇರ್ಸ್ಬೇಕಾಗತ್ತೆ ಸ್ನೇಹಿತರೆ. ಇಷ್ಟು ನೀವು ಕಂಡುಹಿಡಿತೀರಿ. ಈಗ ಇಲ್ಲಿ ಏನ್ ಮಾಡ್ತೀವಿ ಗೊತ್ತಾ ಸ್ನೇಹಿತರೆ? ಯಾಕಂದ್ರೆ ಜೀರೋ ಪಾಯಿಂಟ್ ಫೈವ್ ಅಂತಂದ್ರೆ ಇಲ್ಲಿ ಏನ್ ಮಾಡ್ತೀವಿ ನಾವು ಅಂತಂದ್ರೆ ಮೈನಸ್ ಅನ್ನ ಕನ್ಸಿಡರ್ ಮಾಡಲ್ಲ, ಅದನ್ನ ನಾವೇನ್ ಮಾಡ್ತಾ ಇದೀವಿ, ಇಗ್ನೋರ್ ಮಾಡ್ತೀವಿ. ಸೊ ಹಾಗಾದ್ರಿಂದ ನಾವೇನ್ ಮಾಡ್ತಾ ಇದೀವಿ, there four ಅಂತ ಹೇಳ್ಕೊಂಡು ಇಲ್ಲಿ ಪಿ ಇ ಡಿ ಅಂತ ಹಾಕೋಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಪ್ರೈಸ್ ವೆಲಾಸಿಟಿ ಆಫ್ ಡಿಮ್ಯಾಂಡ್ ಅಂತ ಕರಿತಾ ಇದೀವಿ, ಬೇಡಿಕೆ, ಹೌದಾ? ಸೊ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಏನಾಗುತ್ತೆ ಅಂದ್ರೆ ಅದು ಝೀರೋ ಪಾಯಿಂಟ್ ಫೈವ್ ಅಂತ ಹೇಳ್ತೀವಿ. ಇದು ಆನ್ಸರ್ ಸ್ನೇಹಿತರೆ, ಸರಿನಾ? ಇಷ್ಟು ಆದ ನಂತರ ಇಲ್ಲಿ ಒಂದು ಲೈನ್ ಅನ್ನ ನೀವು ಬರಿಬೇಕಾಗತ್ತೆ. ಇಂಗ್ಲಿಷ್ ಮೀಡಿಯಂದಾಗ ಬರಿಬೇಕು ಅಂತಂದ್ರೆ ಸೊ ಅಂತ ಬರೆದು, there four ಅಂತ ಸೊ ಅಂತ ಬರೆದು, ಪ್ರೈಸ್ ವೆಲಾಸಿಟಿ ಆಫ್ ಡಿಮ್ಯಾಂಡ್ ಅಂತ ಬರೋದು, ಹೌದಾ? Price elasticity of demand so less than one ಅಂತ ಬರಿಬೇಕು, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಲೆಸ್ ದನ್. ಇವಾಗ ನಾವು ಕನ್ನಡದಲ್ಲಿ ಬರಿಬೇಕು ಅಂತಂದ್ರೆ ಬೆಲೆ ಬೇಡಿಕೆ ನೆನ್ಪಿಟ್ಕೊಳ್ಳಿ, ಬೆಲೆ ಬೇಡಿಕೆ, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಸ್ಥಿತಿ ಸ್ಥಾಪಕತ್ವ, ಸ್ಥಾಪಕತ್ವವು ಏನಾಗಿದೆ ಅಂದ್ರೆ ಲೆಸ್ ದನ್ ಒನ್ ಅಂತ ಬರ್ಕೋಬೇಕು. ಇಲ್ಲಿ ಈ ಸಿಂಬಲ್ ಅನ್ನ ನೀವು ಮಾಡ್ಬೇಕು, ಹೌದಾ? ಯಾಕೆ ಈ ಸಿಂಬಲ್ ಅಂದ್ರೆ ಇಲ್ಲಿ ಝೀರೋ ಪಾಯಿಂಟ್ ಫೈವ್ ಬಂದಿದೆಯಲ್ಲ ಸ್ನೇಹಿತರೆ, ಹೌದಾ? ಸೊ ಒಂದಕ್ಕಿಂತ ಕಡಿಮೆ ಇದೆಯಲ್ಲ, ಅದಕ್ಕೋಸ್ಕರ ಈ ಸಿಂಬಲ್ ಅನ್ನ ನೀವು ತಗೋಬೇಕು. ಈ ಸಿಂಬಲ್ ಅನ್ನು ತಗೊಂಡು ನೀವು ಬರೆದ್ರೆ ಅವಾಗ ನಿಮ್ಗೆ ಏನಾಗುತ್ತೆ, ಕಂಪ್ಲೀಟ್ ಫೋರ್ ಮಾರ್ಕ್ಸು ಸಿಗುತ್ತೆ. ಇದು ಸಿಂಪಲ್ ಇದೆ, ಹೌದಾ? ಹಾಗಾಗಿ ಸೊ ಇನ್ ಈ ತರ ನೀವು ಮಾಡಿದ್ರೆ ಅವಾಗ ಏನಾಗುತ್ತೆ, ನಿಮ್ಗೆ ಟೋಟಲ್ ಫೋರ್ ಮಾರ್ಕ್ಸ್ ಪೂರ್ತಿ ಕ್ಲಿಯರ್ ಆಗಿ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಮತ್ತೆ ನಾವು ಏನ್ ಮಾಡೋಣ, ಮುಂದಿನ ವಿಡಿಯೋನಲ್ಲಿ ನಾವು ಮತ್ತೆ ಮುಂದುವರಿಸೋಣ, ಹೌದಾ? ನಿಮ್ಮ ಮತ್ತೆ ಪ್ರಶ್ನೆ ಏನಾದರೂ ಇದ್ರೆ ದಯವಿಟ್ಟು ಸೊ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಳಿಸಿ. ಮತ್ತು ಅದ್ರ ಜೊತೆಗೆ ಏನಂತಂದ್ರೆ ಎಲ್ಲ ಫ್ರೆಂಡ್ಸಿಗೂ ಸ್ನೇಹಿತರಿಗೂ ಇದನ್ನ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹ್ಮ್ thank you everyone, love you all.